ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ರೀ ನೆಟ್ ಎಕ್ಸಾಮ್ದೊಂದು ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸೊ ರೀ ನೆಟ್ ಎಕ್ಸಾಮ್ ಕೂಡ ಇದೆ. ಅದಕ್ಕೆ ಪೂರಕವಾಗಿ ಕೆಲವೊಂದಿಷ್ಟು ತರಗತಿಗಳನ್ನ ನಾವು ಆಲ್ರೆಡಿ ಮಾಡಿದ್ದೀವಿ. ಸೊ ಅದೇ ರೀತಿಯಾಗಿ ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಪ್ರಮುಖವಾದಂತಹ ಛಂದಸ್ಸಿಗೆ ಸಂಬಂಧಪಡುವ ಕೃತಿಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಕವಿರಾಜ ಮಾರ್ಗ ಆಗಿರ್ಬೋದು, ಅದೇ ರೀತಿ ಛಂದೋಂಬುದಿ, ನೆಕ್ಸ್ಟು ಕವಿ ಜಿಹ್ವಾ ಬಂಧನಂ, ಅದೇ ರೀತಿ ಛಂದಸ್ಸಾರ ಅಂತಕ್ಕಂತಹ ಕೃತಿಗಳನ್ನು ಇಂದಿನ ಈ ಒಂದು ತರಗತಿಯಲ್ಲಿ ಸೊ ಅದರಲ್ಲಿ ಬರುವಂತಹ ಕೆಲವೊಂದಿಷ್ಟು ಛಂದಸ್ಸಿಗೆ ಸಂಬಂಧಪಡುವ ಅಂಶಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಾವು ಚರ್ಚೆ ಮಾಡ್ತಾ ಬಂದಾಗ ಸ್ನೇಹಿತರೆ, ಸೊ ಕವಿರಾಜ ಮಾರ್ಗ ಅಂತಕ್ಕಂಥದ್ದು ಶ್ರೀ ವಿಜಯ ಕವಿ ಇದನ್ನು ಬರೀತಾನೆ. ಸೊ ಇದರ ಕಾಲ ಬಂದ್ಬಿಟ್ಟು ಕ್ರಿಸ್ತ ಶಕ ಎಂಟುನೂರ ಐವತ್ತು ಅಂತಕ್ಕಂಥದ್ದು. ಇದೊಂದು ಅಲಂಕಾರಿಕ ಗ್ರಂಥವಾದರೂ ಕೂಡ ಸೊ ವ್ಯಾಕರಣ ಮತ್ತು ಛಂದಸ್ಸಿಗೆ ಇಲ್ಲಿ ತುಂಬಾ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಸೊ ಯತಿಯ ವಿಚಾರ ಆಗಿರ್ಬೋದು, ಅದೇ ರೀತಿ ಛಂದೋಭಂಗ, ನೆಕ್ಸ್ಟ್ ಗುರುಲಘು ದೋಷಗಳು, ನೆಕ್ಸ್ಟು ಪ್ರಾಸದ ವಿಚಾರಗಳನ್ನು ಶ್ರೀ ವಿಜಯ ತನ್ನ ಕವಿರಾಜ ಮಾರ್ಗದಲ್ಲಿ ಚರ್ಚಿಸಿರುವಂತಹದ್ದನ್ನು ನಾವೆಲ್ಲ ಗಮನಿಸ್ಬೋದು ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಮುಖ್ಯವಾಗಿ ಇಲ್ಲಿ ಏನಂತಂದರೆ ಯತಿ ಮತ್ತು ಪ್ರಾಸಗಳ ವಿಚಾರವನ್ನು ಶ್ರೀ ವಿಜಯ ತುಂಬಾ ಗಂಭೀರವಾಗಿ ಚರ್ಚಿಸಿರ್ತಕ್ಕಂಥದ್ದನ್ನು ನಾವೆಲ್ಲ ಕಾಣ್ಬೋದು. ಸೊ ಅದೇ ರೀತಿಯಾಗಿ ಛಂದೋಂಬುದಿ, ಸೊ ಛಂದೋಂಬುದಿ ಕೃತಿಯು ಕೂಡ ತುಂಬ ಮುಖ್ಯವಾಗ್ತದೆ ಕನ್ನಡ ಛಂದಸ್ಸಿಗೆ ಸಂಬಂಧಪಟ್ಟಂತಹ ಒಂದು ಇತಿಹಾಸದಲ್ಲಿ ನಾವು ನೋಡ್ತಾ ಬಂದಾಗ ಛಂದೋಂಬುದಿ ಅಂತಕ್ಕಂಥದ್ದು ಸೊ ಒಂದನೇ ನಾಗವರ್ಮನ ಅತ್ಯಂತ ಮಹತ್ವದ ಕೃತಿ ಆಗ್ತದೆ. ಸೊ ಇದರ ಕಾಲ ಬಂದ್ಬಿಟ್ಟು ಕ್ರಿಸ್ತಶಕ ಒಂಬೈನೂರ ತೊಂಬತ್ತರಲ್ಲಿ ಇದನ್ನು ರಚನೆ ಮಾಡ್ತಾನೆ. ಅದೇ ರೀತಿ ಛಂದಸ್ಸನ್ನು ಪರಮೇಶ್ವರ ಪಾರ್ವತಿಗೆ ಪಾರ್ವತಿಗೆ ಹೇಳಿರ್ತಾನೆ. ಸೊ ಆ ಪಾರ್ವತಿ ಪಿಂಗಳನಿಗೆ ಈ ಒಂದು ಛಂದಸ್ಸನ್ನು ಹೇಳ್ಕೊಡ್ತಾಳೆ. ಅದೇ ರೀತಿ ಛಂದಸ್ಸು ಪಿಂಗಳನಿಂದ ಲೋಕದಲ್ಲಿ ಖ್ಯಾತಿ ಪಡೆಯಿತು ಅಂತೇಳಿ ನಾಗವರ್ಮ ತನ್ನ ಸತಿಗೆ ಈ ಒಂದು ಕಥೆಯನ್ನು ಹೇಳ್ತಾ ಇರ್ತಾನೆ. ಸೊ ಛಂದಸ್ಸು ಅಂತಕ್ಕಂಥದ್ದು ಲೋಕದಲ್ಲಿ ಪಿಂಗಳನಿಂದ ಒಂದು ಖ್ಯಾತಿಯನ್ನು ಪಡೆದಿದೆ ಅಂತೇಳಿ ಸೊ ನಾಗವರ್ಮ ತನ್ನ ಸತಿಗೆ ಹೇಳಿದ್ದನಂತೇಳಿ ಉಲ್ಲೇಖಗಳು ದೊರೀತಾ ಹೋಗ್ತವೆ. ಅದೇ ರೀತಿ ಆ ಪಿಂಗಳನೇ ರಚಿಸಿರ್ತಕ್ಕಂತಹ ಛಂದೋ ಸೂತ್ರಗಳನ್ನು ನಾಗವರ್ಮ ತನ್ನ ಕೃತಿಗೆ ಆಧಾರವಾಗಿಟ್ಟುಕೊಂಡು ಸೊ ಈತ ಛಂದಸ್ಸಿನ ಕೃತಿಯನ್ನು ಬರಿತಾ ಹೋಗ್ತಾನೆ. ಸೊ ಈ ಛಂದೋಂಬುದಿಯಲ್ಲಿ ಸುಮಾರು ಆರು ಅಧಿಕರಣಗಳನ್ನು ನಾವೆಲ್ಲ ಕಾಣ್ಬೋದು. ಸೊ ಆ ಆರು ಅಧಿಕರಣಗಳಲ್ಲಿ ಏನೇನು ವಿಷಯಗಳನ್ನ ಪ್ರಸ್ತಾಪ ಮಾಡಿದಾನೆ ಅಂತಂದರೆ, ಒಂದನೇ ಅಧಿಕರಣ ಬಂದ್ಬಿಟ್ಟು ಸೊ ಸಂಜ್ಞಾ ಪ್ರಕರಣ ಅಂತಕ್ಕಂಥದ್ದು. ಇದರಲ್ಲಿ ಅಚ್ಚ ಕನ್ನಡದ ವೃತ್ತಗಳ ಬಗ್ಗೆ ಆತ ಪ್ರಸ್ತಾಪವನ್ನು ಮಾಡ್ತಾ ಹೋಗ್ತಾನೆ. ಸೊ ಮೊದಲನೇ ಪ್ರಕರಣ ಯಾವುದು ಅಂತಂದರೆ ಸಂಜ್ಞಾ ಪ್ರಕರಣ. ಆಲ್ರೆಡಿ ಈ ಛಂದೋಂಬುದಿಯಲ್ಲಿ ಇರ್ತಕ್ಕಂತಹ ಅಧಿಕರಣಗಳ ಸಂಖ್ಯೆ ಎಷ್ಟು ಅಂತೇಳಿ ಸೊ ನೆಟ್ ಪರೀಕ್ಷೆಯಲ್ಲಿ ಸೊ ಕೇಳಿರ್ತಕ್ಕಂತಹ ಉದಾಹರಣೆಗಳಿದೆ ಸ್ನೇಹಿತರೆ.
ಸೊ ಅದಕ್ಕಾಗಿ ಅಲ್ಲಿ ಬರುವಂತಹ ಪ್ರಕರಣಗಳಾಗಿರ್ಬೋದು, ಅದೇ ರೀತಿ ಸೊ ಅವುಗಳಲ್ಲಿ ಏನೇನು ವಿಷಯ ಪ್ರಸ್ತಾಪ ಮಾಡಿದ್ದಾನೆ ಅಂತೇಳಿ ನಾವು ಕಾಣ್ಬೋದು. ಸೊ ನೆಕ್ಸ್ಟ್ ಎರಡನೇ ಪ್ರಕರಣ ಅಂತಂದರೆ ಸಮವೃತ್ತ ವಿವರಣೆ ಅಂತಕ್ಕಂಥದ್ದು. ಮೊದಲನೇ ಪ್ರಕರಣ ಸಂಜ್ಞಾ ಪ್ರಕರಣ, ಅದೇ ರೀತಿ ಸಮವೃತ್ತ ಪ್ರ ವಿವರಣೆ. ನೆಕ್ಸ್ಟ್ ಮೂರನೇ ಪ್ರಕರಣ ಅಂತಂದರೆ ಮಾಲಾವೃತ್ತ ಮತ್ತು ಅರ್ಧ ಸಮ ವಿಷಮಾದಿ ವೃತ್ತ ಪ್ರಕರಣ ಅಂತಕ್ಕಂಥದ್ದು. ಸೊ ವೃತ್ತಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತಾನೆ. ನೆಕ್ಸ್ಟು ಕಂದಾದಿ ಮಾತ್ರಾ ವೃತ್ತ ಪ್ರಕರಣ ಅಂತಕ್ಕಂಥದ್ದು ಸೊ ನಾಲ್ಕನೇ ಪ್ರಕರಣವಾಗ್ತದೆ. ಅದೇ ರೀತಿ ಐದನೇ ಪ್ರಕರಣ ಬಂದ್ಬಿಟ್ಟು ಕರ್ನಾಟಕ ವಿಷಯ ಜಾತಿ ವೃತ್ತ ಪ್ರಕರಣ ಅಂತಕ್ಕಂಥದ್ದು. ಕರ್ನಾಟಕ ವಿಷಯ ಜಾತಿ ವೃತ್ತ ಪ್ರಕರಣ ಅಂತಕ್ಕಂಥದ್ದು ಐದನೇ ಪ್ರಕರಣವಾಗಿದೆ. ನೆಕ್ಸ್ಟು ಪ್ರಕರಣ ಐ ಆರು ಷಟ್ಪ್ರತ್ಯಯ ವಿವರಣ ಪ್ರಕರಣ ಅಂತಕ್ಕಂಥದ್ದು. ಇದು ಛಂದೋಂಬುದಿಯಲ್ಲಿ ಬರ್ತಕ್ಕಂತಹ ಆರನೆಯ ಪ್ರತ್ಯಯವಾಗಿರ್ತದೆ. ಸೊ ಇವೆಲ್ಲವನ್ನು ಕೂಡ ನೆನ್ಪಿಟ್ಕೊಳ್ಳುವಂಥ ಪ್ರಯತ್ನ ಮಾಡಿ ಸ್ನೇಹಿತರೆ. ಸೊ ಕೇಳುವಂತಹ ಸಾಧ್ಯತೆಗಳು ತುಂಬಾ ಇದೆ. ಅದೇ ರೀತಿ ಮುಂದುವರಿದು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಮೂರನೆಯ ಒಂದು ಕೃತಿ ಯಾವುದು ಅಂತಂದರೆ ಕವಿ ಜಿಹ್ವಾ ಬಂಧನ ಅಂತಕ್ಕಂಥದ್ದು. ಸೊ ಇದನ್ನು ಈಶ್ವರ ಕವಿ ರಚನೆ ಮಾಡ್ತಾನೆ. ಸೊ ಈತನ ಕಾಲ ಬಂದ್ಬಿಟ್ಟು ಕ್ರಿಸ್ತಶಕ ಸೊ ಸಾವಿರದ ಐದುನೂರು ಅಂತಕ್ಕಂಥದ್ದು ಈತನ ಕಾಲವಾಗ್ತದೆ. ನೆಕ್ಸ್ಟು ಈ ಒಂದು ಕೃತಿಯಲ್ಲಿ ಸುಮಾರು ನಾಲ್ಕು ಆಶ್ವಾಸಗಳನ್ನು ನಾವು ಕಾಣ್ಬೋದು. ಸೊ ಮೊದಲನೇ ಆಶ್ವಾಸದಲ್ಲಿ ಏನೇನು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾನೆ ಅಂತೇಳಿ ನಾವು ಗಮನಿಸ್ತಾ ಬಂದಾಗ, ಸೊ ಗಣಗಳ ಸ್ವರೂಪ ಆಗಿರ್ಬೋದು ಮತ್ತು ಅವುಗಳ ಶತ್ರುತ್ವ ಮತ್ತು ಮಿತ್ರತ್ವದ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ. ಅದೇ ರೀತಿಯಾಗಿ ಅಧಿ ಅಧಿಷ್ಠಾತ ದೈವಗಳು, ಸೊ ಅಧಿಷ್ಠಾತ ದೈವಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ. ಶುಭಾಶುಭ ಫಲಗಳ ಬಗ್ಗೆ ಇಲ್ಲಿ ಗಮನಿಸ್ತಾ ಹೋಗ್ತಾನೆ. ಅದೇ ರೀತಿಯಾಗಿ ಪ್ರಯೋಗ ನಿಬಂಧನೆಯ ವಿವರಿಸ್ತಾ ಹೋಗ್ತಾನೆ. ಸೊ ತಮಗೆ ಗೊತ್ತಿರುವಂತಹ ವಿಚಾರ ಏನಂತಂದರೆ, ಸೊ ಕವಿ ಜಿಹ್ವಾ ಬಂಧನ ಕೃತಿಯಲ್ಲಿ ಎಷ್ಟು ಆಶ್ವಾಸಗಳಿದ್ದಾವೆ, ಸೊ ಮೊದಲನೇ ಆಶ್ವಾಸ, ಎರಡನೇ ಆಶ್ವಾಸದಲ್ಲಿ ಏನೇನು ಪ್ರಸ್ತಾಪ ಮಾಡ್ತಾ ಹೋಗ್ತಾನೆ ಅನ್ನೋದನ್ನು ಗಮನಿಸಿ ಸ್ನೇಹಿತರೆ. ಸೊ ಎರಡನೇ ಆಶ್ವಾಸದಲ್ಲಿ ಹರಿಕರಿ ಮೊದಲಾದ ಪ್ರಾಸಭೇದಗಳನ್ನು ಪ್ರಸ್ತಾಪ ಮಾಡಿದ್ದಾನೆ. ನೆಕ್ಸ್ಟು ಒಡಿಯ ಲಕ್ಷಣ, ಸೊ ಭೇದಗಳನ್ನು ಇಲ್ಲಿ ವಿವರವಾಗಿ ಹೇಳ್ತಾ ಹೋಗ್ತಾನೆ. ಹಾಗೆ ಮೂರನೇ ಆಶ್ವಾಸದಲ್ಲಿ ಅಕ್ಷರಗಳ ಕುರಿತು, ಸೊ ಮೂರನೆಯ ಆಶ್ವಾಸದಲ್ಲಿ ಅಕ್ಷರಗಳ ಕುರಿತು ಪ್ರಸ್ತಾಪ ಮಾಡ್ತಾನೆ. ಸೊ ಅದೇ ರೀತಿ ಈ ಮೂರು ಆಶ್ವಾಸದಲ್ಲಿ ಮಾತ್ರ ಛಂದಸ್ಸಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾನೆ. ಉಳಿದಂತಹ ಇನ್ನೂ ಒಂದು ಆಶ್ವಾಸದಲ್ಲಿ ಛಂದಸ್ಸಿನ ಬಗ್ಗೆ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡೋದಿಲ್ಲ. ಸೊ ಹಾಗಾಗಿ ಈ ಮೂರು ಆಶ್ವಾಸಗಳಂತಕ್ಕಂಥದ್ದು ತುಂಬಾ ಮುಖ್ಯವಾಗ್ತದೆ. ನೆಕ್ಸ್ಟು ನಾಲ್ಕನೇ ಒಂದು ಕೃತಿಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಛಂದಸ್ಸಾರ ಅಂತಕ್ಕಂಥದ್ದು. ಸೊ ಇದರ ಕಾಲ ಸಾವಿರದ ಆರುನೂರ ಐವತ್ತು ಅಂತಕ್ಕಂಥದ್ದು. ಗುಣಚಂದ್ರನೆಂಬ ಕವಿ ಈ ಒಂದು ಛಂದಸ್ಸಾರವನ್ನು ರಚನೆ ಮಾಡ್ತಾನೆ. ಸೊ ಗುಣಚಂದ್ರನ ಛಂದಸ್ಸಾರ, ಇದರಲ್ಲಿ ಐದು ಅಧಿಕರಣಗಳನ್ನು ಒಳಗೊಂಡಂತಹ ಈ ಒಂದು ಕೃತಿ. ಸೊ ಮೊದಲನೆಯ ಅಧಿಕರಣದಲ್ಲಿ ಏನು ಹೇಳ್ತದೆ ಅಂತಂದರೆ, ಲಘು ಗುರು ಗಣಸ್ವರೂಪ ಮತ್ತು ಯತಿ ಪ್ರಾಸಗಳ ಮತ್ತು ಕಂದ ಪದ್ಯದ ಒಂದು ವಿವರವನ್ನು ಈ ಮೊದಲನೇ ಅಧಿಕರಣದಲ್ಲಿ ಕೊಡ್ತಾ ಹೋಗ್ತಾರೆ. ಸೊ ಅದೇ ರೀತಿಯಾಗಿ ದ್ವಿತೀಯ ಅಧಿಕರಣದಲ್ಲಿ ಆರ್ಯ, ಗೀತಿಕೆ, ಅದೇ ರೀತಿ ಕಂದ, ನೆಕ್ಸ್ಟು ಷಟ್ಪದಿ ಭೇದಗಳನ್ನು ಅಲ್ಲಿ ಚರ್ಚೆ ಮಾಡಿದ್ದಾರೆ. ಸೊ ಆರ್ಯ, ಗೀತಿಕೆ ಮತ್ತು ಕಂದಗಳ ಬಗ್ಗೆ ಆ ಒಂದು ಎರಡನೇ ಅಧ್ಯಾಯದಲ್ಲಿ ಚರ್ಚಿಸಿರ್ತಕ್ಕಂಥದ್ದನ್ನು ನಾವೆಲ್ಲ ಕಾಣ್ಬೋದು. ನೆಕ್ಸ್ಟು ಮೂರನೆಯ ಒಂದು ಅಧಿಕರಣದಲ್ಲಿ ಅಕ್ಷರ, ಅದೇ ರೀತಿ ಛಂದಸ್ಸು, ಅದರ ಉತ್ಪತ್ತಿಯ ಬಗ್ಗೆ ಆಗಿರ್ಬೋದು, ಅದೇ ರೀತಿ ಇಪ್ಪತ್ತಾರು ಛಂದಸ್ಸಿನ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತಾನೆ. ಸೊ ನಾಲ್ಕನೆಯ ಅಧಿಕರಣದಲ್ಲಿ ವೃತ್ತಗಳು ಮತ್ತು ದಂಡಕ ಭೇದಗಳು, ಅದೇ ರೀತಿ ಗೀತೆ ಮತ್ತು ಭೇದಗಳು, ಆಯಾ ಭೇದಗಳು ಅಂತಕ್ಕಂಥದ್ರ ಬಗ್ಗೆ ಇಲ್ಲಿ ನಾಲ್ಕನೆಯ ಒಂದು ಅಧಿಕರಣದಲ್ಲಿ ಚರ್ಚಿಸಿದ್ದಾನೆ. ಸೊ ಐದನೆಯ ಅಧಿಕರಣ ಧ್ರುವತಾಳ, ದ್ವಿಪದಿ, ಅದೇ ರೀತಿ ತ್ರಿಪದಿ, ರಗಳೆ, ಲಾವಣಿ, ಸೀಸಪದ್ಯಗಳ ಬಗ್ಗೆ ಆತ ಪ್ರಸ್ತಾಪಿಸಿರೋದನ್ನು ನಾವೆಲ್ಲ ಗಮನಿಸ್ಬೋದು ಸ್ನೇಹಿತರೆ. ಸೊ ಇಲ್ಲಿ ಬರುವಂಥ ವಿಚಾರಗಳನ್ನು ಮಾತ್ರ ನೆನಪಿಟ್ಕೊಳ್ತಾ ಹೋಗಿ. ಸೊ ಇದರಲ್ಲೇ ಇನ್ಡೆಪ್ತ್ ಆಗಿ ಕೇಳುವಂಥ ಸಾಧ್ಯತೆ ಕಡಿಮೆ ಇರ್ತದೆ. ಬಟ್ ಎಷ್ಟು ಅಧಿಕರಣಗಳಿದ್ದಾವೆ, ಸೊ ಯಾವ್ಯಾವ ಅಧಿಕರಣದಲ್ಲಿ ಏನೇನು ಪ್ರಸ್ತಾಪ ಮಾಡಿದ್ದಾರೆ ಅನ್ನತಕ್ಕಂಥ ಒಂದು ಮಾತು ತಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ಏನೇನು ಚರ್ಚೆ ಮಾಡಿದ್ದಾರೆ ಅಂತಕ್ಕಂಥ ವಿಷಯ ತಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ಸೊ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಲೈಕ್ ಕೊಡಿ. ಅದೇ ರೀತಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆದ್ರಿ ಅಂತಂದರೆ ಸೊ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತಹ ಸುಮಾರು ವಿಚಾರಗಳನ್ನು ನಾನಲ್ಲಿ ಚರ್ಚೆ ಮಾಡ್ತಾ ಇರ್ತೀನಿ. ಸೊ ಅಲ್ಲಿಯೂ ಕೂಡ ನೀವು ವಿಷಯವನ್ನು ಕಲೆಕ್ಟ್ ಮಾಡ್ಕೊಳ್ತಾ ಹೋಗ್ಬೋದು. ಅದೇ ರೀತಿಯಾಗಿ ಒಂದು ಐದನೇ ಪ್ರಕರಣ, ಐದನೇ ಒಂದು ಕೃತಿಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಛಂದೋ ವಿರಚ ವಿಚಿತಿ ಅಂತಕ್ಕಂಥದ್ದು. ಸೊ ಛಂದೋ ವಿಚಿತಿ ಅಂತಕ್ಕಂತಹ ಒಂದು ಕೃತಿಯನ್ನು ಬರೆದವನು ಎರಡನೆಯ ನಾಗವರ್ಮ. ಸೊ ಈತನ ಕಾಲ ಬಂದ್ಬಿಟ್ಟು ಸಾವಿರದ ನಲವತ್ತೆರಡರಲ್ಲಿ ರಚಿಸ್ತಾ ಹೋಗ್ತಾನೆ. ಅದೇ ರೀತಿ ಈ ಒಂದು ಕೃತಿ ನಮಗೆ ಲಭ್ಯವಾಗಿಲ್ಲ. ಸೊ ಇದೊಂದು ಲಭ್ಯವಾಗಿರದೇ ಇರತಕ್ಕಂತಹ ಕೃತಿ ಆಗ್ತದೆ. ಇದನ್ನು ರಚಿಸಿದ್ದಕ್ಕಾಗಿ ಕಾವ್ಯಾವಲೋಕನದಲ್ಲಿ ಉಲ್ಲೇಖವಿದೆ. ಅಂದರೆ ಎರಡನೇ ನಾಗವರ್ಮನ ಮತ್ತೋರ್ವ ಮತ್ತೊಂದು ಕವಿ ಕೃತಿಯಾದಂತಹ ಕಾವ್ಯಾವಲೋಕನದಲ್ಲಿ ಸೊ ಆತ ಛಂದೋ ವಿಚಿತಿ ಅಂತಕ್ಕಂತಹ ಒಂದು ಕೃತಿಯನ್ನು ನಾನು ಛಂದಸ್ಸಿಗೆ ಸಂಬಂಧಪಟ್ಟಂಗೆ ಬರೆದಿದ್ದೀನಿ ಅಂತೇಳಿ ಉಲ್ಲೇಖವನ್ನು ಕೊಡ್ತಾ ಹೋಗ್ತಾನೆ. ಬಟ್ ಆ ಕೃತಿ ಇನ್ನೂವರೆಗೂ ಕೂಡ ನಮಗೆ ಲಭ್ಯವಾಗಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಮುಂದುವರೆದು ನಾವು ನೋಡ್ತಾ ಬಂದಾಗ ಷಟ್ ಪ್ರತ್ಯಯ ಅಂತಕ್ಕಂತಹ ಮತ್ತೊಂದು ಕೃತಿ. ಸೊ ಇದು ಸಾವಿರದ ಏಳ್ನೂರ ನಲವತ್ತೆಂಟರಲ್ಲಿ ಶಾಲ್ಯದ ಕೃಷ್ಣರಾಜ ಬರೀತಾನೆ. ಸೊ ಇದು ಕೂಡ ಪ್ರಕಟವಾಗಿಲ್ಲ ಅಂಥೇಳಿ ತಿಳಿಸ್ತಾ ಹೋಗ್ತಾರೆ. ಇವುಗಳನ್ನು ಕೂಡ ತಾವು ಗಮನಿಸ್ತಾ ಹೋಗಿ ಸ್ನೇಹಿತರೆ.
ನೆಕ್ಸ್ಟು ಗುಣಗಾಂಕಿಯಂ ಅಂತಕ್ಕಂತಹ ಮತ್ತೋರ್ವ ಲೇಖಕ. ಸೊ ಈತನ ಕಾಲ ಎಂಟುನೂರ ನಲವತ್ತ್ನಾಲ್ಕರಿಂದ ಎಂಟುನೂರ ಎಂಬತ್ತೆಂಟು. ಚಾಲುಕ್ಯ ದೊರೆ ಗುಣ ಗುಣಗಾಂಕ ವಿಜಯಾದಿತ್ಯನ ಹೆಸರು ಅಂತ ಹೇಳಿದನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟ್ ಇದು ಕೂಡ ಛಂದಸ್ಸಿಗೆ ಸಂಬಂಧಪಟ್ಟಂತಹ ಕೃತಿ ಆಗ್ತದೆ. ವೃತ್ತರತ್ನಾಕರ ಕರ್ನಾಟಕ ವೃತ್ತಿ ಅಂತಕ್ಕಂಥದ್ದು ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ಪ್ರಕಟ ಮಾಡ್ತಾರೆ. ಸೊ ಇದು ಕೂಡ ಛಂದಸ್ಸಿಗೆ ಸಂಬಂಧಪಟ್ಟಂತಹ ಕೃತಿ ಆಗ್ತದೆ. ಹಾಗೆ ನಂದಿ ಛಂದಸ್ಸು ಸೊ ಹತ್ತೊಂಬತ್ತನೇ ಶತಮಾನದಲ್ಲಿ ಬಂದಂತಹ ಪ್ರಮುಖವಾದ ಛಂದಸ್ಸಿನ ಕೃತಿಯಾಗ್ತದೆ. ನೆಕ್ಸ್ಟು ಕರ್ನಾಟಕ ಛಂದೋಲಂಕಾರ ಸಾಹಿತ್ಯ ಲಕ್ಷಣ ಅಂತಕ್ಕಂಥದ್ದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಇದು ಪ್ರಕಟವಾಗ್ತದೆ. ಸೊ ಇವುಗಳ ಪ್ರಕಟಣಾ ವರ್ಷವನ್ನು ನೆನ್ಪಿಡುವಂಥ ಪ್ರಯತ್ನ ಮಾಡಿ ಸ್ನೇಹಿತರೆ. ಸೊ ಕಾಲಾನುಕ್ರಮದಲ್ಲಿ ಕೇಳುವಂತಹ ಸಾಧ್ಯತೆಗಳಿರ್ತದೆ. ನೆಕ್ಸ್ಟು ಛಂದಸ್ಸಾರ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಇದು ಪ್ರಕಟವಾಗ್ತದೆ. ಅದೇ ರೀತಿ ಛಂದೋ ಮಾಲಿಕೆ ಅಂತಕ್ಕಂಥದ್ದು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪ್ರಕಟವಾಗ್ತದೆ. ನೆಕ್ಸ್ಟು ಛಂದೋ ದರ್ಪಣ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಇದು ಪ್ರಕಟವಾಗ್ತದೆ. ನೆಕ್ಸ್ಟು ಶ್ರೀ ನರಸಿಂಹರಾಜ ಕರ್ನಾಟಕ ಛಂದೋರಾಜಂ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಇದು ಪ್ರಕಟವಾಗಿದೆ. ನೆಕ್ಸ್ಟು ಕರ್ನಾಟಕ ಛಂದೋ ಮಂಜರಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಇದು ಪ್ರಕಟವಾಗ್ತದೆ. ಅದೇ ರೀತಿಯಾಗಿ ಸಂಸ್ಕೃತ ಛಂದಸ್ಸಿನ ಕೃತಿಗಳ ಬಗ್ಗೆ ನಾವಿಲ್ಲಿ ಸ್ವಲ್ಪ ಗಮನಿಸ್ತಾ ಬಂದಾಗ ಜಯಕೀರ್ತಿಯ ಛಂದೋನುಶಾಸನ ಅಂತಕ್ಕಂಥದ್ದು ಸಾವಿರದ ಐವತ್ತರಲ್ಲಿ ಪ್ರಕಟವಾಗಿದೆ. ಅದೇ ರೀತಿ ಮೂರನೇ ಸೋಮೇಶ್ವರನ ಮಾನಸೋಲ್ಲಾಸ ಸಾವಿರದ ಒಂದುನೂರ ಇಪ್ಪತ್ತೊಂಬತ್ತರಲ್ಲಿ ಪ್ರಕಟವಾಗ್ತದೆ. ಹಾಗೆಯೇ ಶಾರ್ಗದೇವನ ಸಂಗೀತ ರತ್ನಾಕರ ಸೊ ಹದಿಮೂರನೇ ಶತಮಾನದಲ್ಲಿ ಬಂದಂತಹ ಪ್ರಮುಖವಾದ ಒಂದು ಛಂದಸ್ಸಿನ ಕೃತಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟು ಮತಂಗ ಮುನಿಯ ಬೃಹದ್ದೇಶಿ ಅಂತಕ್ಕಂತಹ ಕೃತಿ ಸುಮಾರು ಒಂಬತ್ತು ಮತ್ತು ಹತ್ತನೇ ಶತಮಾನದಲ್ಲಿ ಇದು ಪ್ರಕಟವಾಗ್ತದೆ. ಸೊ ಇವಿಷ್ಟು ಛಂದಸ್ಸಿಗೆ ಸಂಬಂಧಪಟ್ಟಂತಹ ಪ್ರಮುಖವಾದ ಕೃತಿಗಳಾಗ್ತವೆ. ಸೊ ಈ ತರಗತಿ ತಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂತಂದರೆ ಅದೇ ರೀತಿ ಡಿಸ್ಲೈಕ್ ಕೂಡ ನೀವು ಕೊಡ್ಬೋದು. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ.